ಮೆಣಸಿನಕಾಯಿ ಬೆಳೆಯಲ್ಲಿ ವೈರಸ್ಗೆ ಸರಿಯಾದ ಔಷಧ ಏಕೆ ಇಲ್ಲ? ಇದಕ್ಕಾಗಿ ಮುಖ್ಯ ಕಾರಣ ವೈರಸ್ ಸ್ವರೂಪ. ವೈರಸ್ಗೆ ತನ್ನದೇ ಆದ ಚಯಾಪಚಯ ಯಂತ್ರಗಳಿಲ್ಲ. ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಂತ ಭಿನ್ನವಾಗಿ ವೈರಸ್ಗಳು ಹೊರಗೆ ಸ್ವತಂತ್ರವಾಗಿ ಅಸ್ತಿತ್ವದಲ್ಲಿ ಇರಲು ಸಾಧ್ಯವಿಲ್ಲ. ಈ ವೈರಸ್ಗಳು ಬದುಕಲು ಮತ್ತು ಸಂತಾನೋತ್ಪತ್ತಿ ಮಾಡಲು ಸಸ್ಯ ಕೋಶಕಾಂಶಗಳ ಆಂತರಿಕ ವ್ಯವಸ್ಥೆಯನ್ನು ಬಳಸುತ್ತವೆ ಮತ್ತು ಹಾನಿಗೊಳಿಸುತ್ತವೆ. ಅದರಿಂದ ಯಾವುದೇ ಔಷಧವನ್ನು ಅನ್ವಯಿಸಿದರೆ ಅದು ಸಸ್ಯ ಕೋಶಗಳೊಂದಿಗೆ ವೈರಸ್ ಅನ್ನು ಕೊಲ್ಲಬೇಕು. ಅದೇ ಅದನ್ನು ಕೊಲ್ಲಲು ಪ್ರಯತ್ನಿಸಿದರೆ ಔಷಧವು ಸಸ್ಯಕೋಶಗಳು ಮತ್ತು ವ್ಯವಸ್ಥೆಯನ್ನು ಸಹ ಹಾನಿಗೊಳಿಸುತ್ತದೆ. ಅದಕ್ಕಾಗಿಯೇ ಒಮ್ಮೆ ವೈರಸ್ ಸೋಂಕಿಗೆ ಒಳಗಾದ ನಂತರ ಅದನ್ನು ಸಂಪೂರ್ಣವಾಗಿ ಗುಣಪಡಿಸುವ ಔಷಧವನ್ನು ತಯಾರಿಸುವುದು ತುಂಬಾ ಕಷ್ಟ. ಮತ್ತು ಮಾರ್ಕೆಟಲ್ಲಿ ಬಳಸುವ ವೈರಸ್ ಔಷಧಿಗಳು ಯಾವುವು? ಅವು ವೈರಸ್ ಅನ್ನು ಹೊತ್ತೊಯ್ಯುವ ಬಿಳಿದೋಮೆ ಮತ್ತು ತಾಮ್ರಹುಳ ಕೀಟಗಳನ್ನು ಕೊಲ್ಲಲು ಅಥವಾ ಸಸ್ಯವನ್ನು ಬಲಪಡಿಸಲು ಮಾತ್ರ ಉಪಯುಕ್ತ ಆಗಿರವೆ. ಅವು ವೈರಸ್ ಅನ್ನು ಗುಣಪಡಿಸುವುದಿಲ್ಲ. ಅದರಿಂದ ವೈರಸ್ಗಳ ಸಂದರ್ಭದಲ್ಲಿ ಚಿಕಿತ್ಸೆಗಿಂತ ತಡೆಗಟ್ಟುವಿಕೆ ಉತ್ತಮವಾಗಿರುತ್ತದೆ. ವೈರಸ್ ಸೋಕಿದ ಸಸ್ಯಗಳನ್ನು ಕಿತ್ತಿ ಹಾಕಿ ಸುಡುವುದು ಉತ್ತಮ.